ಹಲೋ ಮಕ್ಕಳ, ಇವತ್ತಿನ ದಿನ ನಾವು ಒತ್ತಕ್ಷರ ಪದಗಳನ್ನು ಕಲಿಯೋಣ. ಕತ್ತೆ, ಕತ್ತು, ಗತ್ತು, ಕತ್ತಲು, ಕತ್ತರಿ, ಆಪತ್ತು, ಸಂಪತ್ತು, ಎತ್ತರ, ಹಿತ್ತಲು, ರನ್ನ, ಪೊನ್ನ, ಚೆನ್ನ, ಚಿನ್ನ, ಬನ್ನಿ, ಹೊನ್ನಾರು. ಕನ್ನಡ ಮಣ್ಣನೆ, ಅನ್ನ ಸಾರು, ಕೆನ್ನಾಲಿಗೆ, ಅಮ್ಮ, ತಿಮ್ಮ, ನಮ್ಮ, ಎಮ್ಮೆ, ಒಮ್ಮೊಮ್ಮೆ, ನಮ್ಮ ನಾಡು, ಅಯ್ಯ, ವಯ್ಯು, ಅಯ್ಯಪ್ಪ, ಅಜ್ಜಯ್ಯ, ಅಪ್ಪಯ್ಯ, ತಮ್ಮಯ್ಯ, ಉಯ್ಯಾಲೆ, ಹುಲ್ಲು, ಕಲ್ಲು, ನಲ್ಲಿ, ಗಲ್ಲಿ, ಮಲ್ಲ, ಕಲ್ಲಾಟ, ಚಿಲ್ಲರೆ, ಯಲ್ಲಪ್ಪ, ಮಲ್ಲಿಗೆ, ಪುರ್ರನೆ, ಕರ್ರನೆ, ಸರ್ರನೆ, ತೊವ್ವೆ, ವೈದ್ಯ, ರೈಟ, ತೊಟ್ಟಿ, ಹೆತ್ತು, ಆರೈಕೆ, ನಿತ್ಯ, ಪ್ರತಿದಿನ, ಬಾಲ್ಯ, ಕೈ, ಮೈ, ರಕ್ಷಣೆ, ಬುದ್ಧಿ, ಅನ್ನ, ಕ್ಷತ್ರಿಯ, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ಶೃಂಗ, ಹೃದಯ, ಘೃತ, ಭೃಂಗ, ನೃಪ, ತೃಣ, ಗೃಹ, ಕೃತಿ, ಧೃತಿ, ಮೃಡ, ಹಕ್ಕಿ, ಕತ್ತೆ, ಕಪ್ಪೆ, ಕನ್ನಡಿ, ಕಬ್ಬು, ಗಡ್ಡ, ಕಮ್ಮಾರ, ಹಚ್ಚೆ, ಮಗ್ಗ, ಬೊಟ್ಟು, ಅವ್ವ, ಬೆಟ್ಟ, ಮಜ್ಜನ, ಸಣ್ಣಾಟ.
ಕಬ್ಬಿಣ, ಗುಗ್ಗರಿ, ಗಿಡ್ಡರು, ಗದ್ದಲ, ಬಸ್ಸು, ಹಳ್ಳ, ಬೆತ್ತ, ಹಯ್ಯ, ಬೆಲ್ಲ, ಕನ್ನಡ, ಹೆಮ್ಮರ, ಉಯ್ಯಾಲೆ, ಮಲ್ಲಿಗೆ, ಕತ್ತರಿ, ತಪಸ್ಸು, ಅಪ್ಪುಗೆ, ಬೆಳ್ಳುಳ್ಳಿ, ಕುಬ್ಜ, ಇಷ್ಟ, ಕಷ್ಟ, ನಷ್ಟ, ಉತ್ಖನನ, ವಿಜ್ಞಾನ, ಸತ್ಕಾರ, ಮುಷ್ಕರ, ಸತ್ಕವಿ, ಖಡ್ಗ, ಶಬ್ದ, ಸ್ವಚ್ಛ, ಉದ್ಗಾರ, ನಿಶ್ಚಯ, ನಿಶ್ಚಲ, ನಿಶ್ಚಿತ, ಆಸ್ತಿ, ಹಕ್ಕು, ಶಕ್ತಿ, ಜಾಸ್ತಿ, ಪುಸ್ತಕ, ಮಸ್ತಕ, ಹಸ್ತ, ಕುಸ್ತಿ, ಉಚ್ಚಾರ, ವಾಗ್ಮಿ.